ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ವಿಭಿನ್ನ ಮತ್ತು ಅಪರೂಪದ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾ ಅದ್ಭುತವಾಗಿದೆ. ಯಾಕಪ್ಪ ಅಂದ್ರೆ ಅದೃಷ್ಟ ಲಕ್ಷ್ಮಿಯನ್ನ ಹಾಗೂ ಬಾಳಿಗೆ ಬೆಳಕಾಗಬಲ್ಲಂತಹ, ಬಂಗಾರದ ಮಳೆಯನ್ನೇ ಸುರಿಸಬಲ್ಲಂತಹ ಮಾತೆ ಮಹಾಲಕ್ಷ್ಮಿಯನ್ನ ಸ್ಥಿರವಾಗಿ ಮನೆಯಲ್ಲಿ ನಿಲ್ಲಿಸಲು ಅಮಾವಾಸ್ಯೆಯ ದಿನ ಈ ಒಂದು ಉಪಾಯ ಮಾಡ್ಕೋಬೇಕು. ಮಾಡ್ಕೊಂಡಿದ್ದೆ ಆದ್ರೆ ನಾವು ಹಿಂದೆ ತಿರುಗಿ ನೋಡೋದೇ ಬೇಡ. ಕೈಯಲ್ಲಿ ಸದಾ ಹಣ ಇರುತ್ತೆ, ದುಡಿದ ಹಣ ಕೈಯಲ್ಲಿ ಸ್ಥಿರವಾಗಿ ನಿಲ್ಲುತ್ತೆ, ನಿಮ್ಮ ಜೇಬಲ್ಲಿ ಕಂತೆ ಕಂತೆ ಹಣ ಇರುತ್ತೆ. ಹಣ ಇಡುವಂತಹ ಪರ್ಸ್, ವ್ಯಾಲೆಟ್, ವ್ಯಾನಿಟಿ ಬ್ಯಾಗ್, ಮನೆಯ ತಿಜೋರಿ ಸದಾ ಹಣದಿಂದ ತುಂಬಿರುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲೂ ಕೂಡ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ಯಾವ ಕೆಲಸ ಮಾಡ್ಕೋಬೇಕು, ಮಾಡ್ಕೊಳ್ಳೋದ್ರಿಂದ ಅದೃಷ್ಟ ಲಕ್ಷ್ಮಿಯನ್ನ ನಾವು ಮನೆಗೆ ಕರೆಸುವಂತಹ ಉಪಾಯ ಆದ್ರೂ ಯಾವುದು ಅನ್ನೋದರ ಒಂದು ವಿಶಿಷ್ಟ ಮಾಹಿತಿಯನ್ನ ಕೊಡ್ತೀನಿ. ಇದೇ ನವೆಂಬರ್ 30ನೇ ತಾರೀಕಿಗೆ ಛಟ್ಟಿ ಅಮಾವಾಸ್ಯೆ ಅಂದ್ರೆ ಕಾರ್ತಿಕ ಅಮಾವಾಸ್ಯೆ ಇದೆ. ಬಂಗಾರದಂತಹ ಸುವರ್ಣಾವಕಾಶ ಬಂದಿದೆ, ಒದಗ್ ಬಂದಿದೆ, ಕೈಯಿಂದ ಜಾರಿ ಹೋಗೋದಕ್ಕೆ ಬಿಡಬೇಡಿ. ಅವತ್ತಿನ ದಿನ ಈ ಉಪಾಯ ಮಾಡ್ಕೊಂಡಿದ್ದೆ ಆದ್ರೆ ಕೇವಲ ಒಂದು ತಿಂಗಳ ಒಳಗಡೆನೆ ಹೇಳ್ತೀರಾ, ಗುರುಗಳೇ ಅಮಾವಾಸ್ಯೆಗೆ ಮಾಡಿಕೊಳ್ಳುವಂತಹ ಈ ರೆಮಿಡಿ ನನಗೆ ಸಾಕಷ್ಟು ವರ್ಕೌಟ್ ಆಗಿದೆ ಅಂತ ನೀವು ಕಮೆಂಟ್ ಮಾಡಲೇಬೇಕು. ಅಷ್ಟು ಪವರ್ಫುಲ್ ಉಪಾಯ ಅದು. ಆ ಉಪಾಯವನ್ನ ತಿಳಿಯೋದಕ್ಕಿಂತ ಮುಂಚೆ ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಅಮಾವಾಸ್ಯೆ ಈ ಬರುವ ನವಂಬರ್ 30ಕ್ಕೆ ಕಾರ್ತಿಕ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ದಿನ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಆಕಾರದ ಅಥವಾ ಈ ಆಕಾರದ ಮಣ್ಣಿನ ವಸ್ತು ತಗೊಂಡ್ಬರ್ಬೇಕು. ನಿಮಗೆ ಸಿಕ್ಕೇ ಸಿಗತ್ತೆ ಮಾರ್ಕೆಟಲ್ಲಿ. ವಿಶೇಷವಾಗಿ ಅಮಾವಾಸ್ಯೆ ದಿವಸನೇ ಪರ್ಚೇಸ್ ಮಾಡಬೇಕು. ಇಲ್ಲ ಈ ಆಕಾರ ತಗೊಳ್ಳಿ, ಇಲ್ಲ ಈ ಆಕಾರ ತಗೊಳ್ಳಿ, ಚಿಕ್ಕದಾಗಿರ್ಬೇಕು. ಇದು ಕ್ಲೋಸ್, ಯಾಕೆಂದ್ರೆ ನಮಗೆ ಬೇಕಾಗಿರುವಂಥದ್ದೇನಪ್ಪಾ ಅಂದ್ರೆ ಚಿಕ್ಕದಾದಂತಹ ಒಂದು ಮಣ್ಣಿನ ವಸ್ತು. ನೋಡಿ, ಇದನ್ನ ತಗೊಂಡ್ಬಿಟ್ಟು ಇದರ ಒಳಗಡೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ 3 ಪದಾರ್ಥ ಹಾಕ್ಬೇಕು. ಆ 3 ಪದಾರ್ಥ ಯಾವ್ದು ಅನ್ನೋದನ್ನ ತೋರಿಸ್ತೀನಿ. ಮೊದಲನೆಯದ್ದಾಗಿ 11 ಕಾಯಿನ್ಸ್ ಹಾಕ್ಬೇಕು. ಡಿನಾಮಿನೇಷನ್ಸ್ ಯಾವ್ದಾದ್ರೂ ಸರಿ, 1 ರೂಪಾಯಿ ಇದ್ದಾದ್ರೂ ಹಾಕಿ, 2 ರೂಪಾಯಿ ಇದ್ದಾದ್ರೂ ಹಾಕಿ, 5 ರೂಪಾಯಿ ಇದ್ದಾದ್ರೂ ಹಾಕಿ, 10 ರೂಪಾಯಿ ಇದ್ದಾದ್ರೂ ಹಾಕಿ. ಆದರೆ ಒಂದೇ ಒಂದು ನೀವು ಒಂದು ಕೇರ್ ತಗೋಬೇಕು. ಅದು ಏನಪ್ಪಾ ಅಂತಂದ್ರೆ ಈ 11 ಕಾಯಿನ್ಸ್ ಹಾಕ್ತಿರಲ್ಲ, ಇಲ್ಲಿ ನೋಡಿ, ಇದರಲ್ಲಿ 2014 ಅಂತ ಇದೆ. 2014ನೇ ಇಸ್ವಿಯಲ್ಲಿ ಇದು ರೆಡಿ ಆಗಿದ್ದು ಕಾಯಿನ್. ಆ 11 ಕಾಯಿನ್ಸ್ಗಳು ಒಂದೇ ವರ್ಷ ತಯಾರಾದಂಥ ಕಾಯಿನ್ಸ್ಗಳಾಗಿರ್ಬೇಕು. ಅದು ಒಂದೇ ಒಂದು ಕಂಡೀಷನ್. ಅದನ್ನು ಹುಡುಕಿ ನೀವು ತೆಗಿಬೇಕಾಗತ್ತೆ. ಈ ನಾಣ್ಯಗಳೇನಿರುತ್ತೆ ಒಂದೇ ವರ್ಷ ತಯಾರಾಗಿರ್ಬೇಕು. ನಿಮಗೆ ಒಂದೇ ರೂಪಾಯಿದ್ದು 11 ಕಾಯಿನ್ ಹಾಕ್ಬೇಕಂತಿಲ್ಲ. 1 ರೂಪಾಯಿದ್ದು ಹಾಕಿ, 2 ರೂಪಾಯಿದ್ದು ಹಾಕಿ, 5 ರೂಪಾಯಿದ್ದು ಹಾಕಿ, 10 ರೂಪಾಯಿದ್ದು ಹಾಕಿ, ಬಟ್ ಒಂದೇ ವರ್ಷದಲ್ಲಿ ಅದು ರೆಡಿ ಆಗಿರ್ಬೇಕು. 11 ಕಾಯಿನ್ ಈ ಮಣ್ಣಿನ, ಹೊಸ ಮಣ್ಣಿನ ಒಂದು ಈ ಪಾತ್ರೆ, ಚಿಕ್ಕದಾದಂತಹ ಲೋಟ ಆಗಿರ್ಬೋದು, ಮಡಿಕೆ ಆಗಿರ್ಬೋದು ತಗೊಳ್ಳಿ, ಅದ್ರಲ್ಲಿ ಹಾಕ್ಬಿಡಿ. ಅಮಾವಾಸ್ಯೆ ದಿವಸನೇ ಪರ್ಚೇಸ್ ಮಾಡಬೇಕು ಮಣ್ಣಿನ ಪಾತ್ರೆಯನ್ನ. ಅದರಲ್ಲಿ 11 ಕಾಯಿನ್ಸ್ ಹಾಕಿ ನೋಡಿ. ಒಂದು ಕಾಯಿನ್ ಹಾಕಿದ್ದೀನಿ, 11 ಕಾಯಿನ್ ಹಾಕಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ಡೆಮೋಗೆ ನೀವು 11 ಕಾಯಿನ್ ಹಾಕಿ. ನಂತರ ಯಾವ ವಸ್ತು ಹಾಕ್ಬೇಕಿದ್ರಲ್ಲಿ ಅಂದ್ರೆ ಕೆಮಿಕಲ್ ಕರ್ಪೂರ ಹಾಕುವಂತಿಲ್ಲ. ಇದರ ಒಳಗಡೆ ಭೀಮಸೇನಿ ಕರ್ಪೂರ ಅಂತ ಸಿಗುತ್ತೆ. ಭೀಮಸೇನಿ ಆನ್ಲೈನ್ ಅಲ್ಲಿ ಸಿಗುತ್ತೆ. ವಿಡಿಯೋ ಲಿಂಕ್ ಈ ಕೆಳಗಡೆ ಈ ಭೀಮಸೇನಿ ಕರ್ಪೂರ ತರಿಸ್ಕೊಳ್ಳೋದಕ್ಕೆ ಲಿಂಕು ಕೊಟ್ಟಿರ್ತೀನಿ, ಅಲ್ಲಿ ಒತ್ತಿ ಆನ್ಲೈನ್ ನಲ್ಲಿ ತರಿಸ್ಕೋಬಹುದು ಭೀಮಸೇನಿ ಕರ್ಪೂರ. ಭೀಮಸೇನಿ ಕರ್ಪೂರ ನೋಡೋದಕ್ಕೆ ಮಾಮೂಲಿ ಕರ್ಪೂರಕ್ಕಿಂತ ತುಸು ದೊಡ್ಡದಾಗಿರುತ್ತೆ. ಹಾಗೆ ಇದರಲ್ಲಿ ಕೆಮಿಕಲ್ ಮಿಕ್ಸ್ ಇರೋದಿಲ್ಲ. ನೋಡಿ, ಈ ತರ ತ್ರಿಕೋನಾಕಾರದ್ದು ದೊಡ್ಡ ದೊಡ್ಡ ಬಿಲ್ಲೆ ಇರುತ್ತೆ ಇದರಲ್ಲಿ. ಭೀಮಸೇನಿ ಕರ್ಪೂರ ನೋಡ್ಬೋದು ನೀವು ಇಲ್ಲಿ, ಮಾಮೂಲಿ ಕರ್ಪೂರಕ್ಕಿಂತ ದೊಡ್ಡದಿರುತ್ತೆ. ಈಗ ನಾನು ಇದರಲ್ಲಿ ಏನ್ ಮಾಡಿದ್ದೀನಿ, ಮಣ್ಣಿನ ಮಡಿಕೆಯಲ್ಲಿ ತಾವು ನೋಡಬಹುದು 11 ಕಾಯಿನ್ಸ್ ಹಾಕಿದ್ದೀನಿ. ಅಂದ್ರೆ ಒಂದು ಹಾಕಿದ್ದೀನಿ ನಿಮಗೆ ಡೆಮೋಕ್ಕೆ, 11 ಕಾಯಿನ್ಸ್ ಅಂತ ಅನ್ಕೊಳ್ಳಿ, 11 ಕಾಯಿನ್ಸ್ ಹಾಕಿದ್ದೀನಿ. ತದನಂತರ ಇದರಲ್ಲಿ ನಾನು ಒಂದು ಸ್ವಲ್ಪ, ಒಂದು ಅರ್ಧ ಭಾಗ ತುಂಬುವಷ್ಟು ಭೀಮಸೇನಿ ಕರ್ಪೂರ ಹಾಕ್ತೀನಿ. ಭೀಮಸೇನಿ ಕರ್ಪೂರ. ಆಮೇಲೆ ಇನ್ನೊಂದು ವಿಶೇಷವಾದಂತ ವಸ್ತು ಇದೆ ವೀಕ್ಷಕರೇ ಲಕ್ಷ್ಮೀ ಆಕರ್ಷಣೆಗೆ. ಯಾವುದು? ಹಳದಿ ಸಾಸಿವೆ, ಯೆಲೋ ಮಸ್ಟರ್ಡ್ ಸೀಡ್ಸ್ ಅಂತ ಹೇಳ್ತೀವಿ ಇದಕ್ಕೆ. ಅಡಿಗೆಗೆ ಬಳಸುವಂತದ್ದು ನಾವು ಕಪ್ಪು ಸಾಸಿವೆಯನ್ನ ಬಳಸ್ತೀವಿ, ಆದ್ರೆ ಲಕ್ಷ್ಮಿ ಆಕರ್ಷಣೆ ಅಂತ ಬಂದಾಗ ಹಳದಿ ಸಾಸಿವೆ ಬಳಸಬೇಕು. ಈ ಹಳದಿ ಸಾಸಿವೆಯನ್ನ, ಈ 3 ಪದಾರ್ಥಗಳನ್ನ ನಾನು ಹಾಕಿದೆ. ಯಾವ್ದ್ಯಾವ್ದು ಹಾಕಿದೆ? 11 ಕಾಯಿನ್ಸ್ ಹಾಕಿದೆ, ಒಂದು ಅರ್ಧ ಮುಷ್ಟಿಯಷ್ಟು ಭೀಮಸೇನಿ ಕರ್ಪೂರ ಹಾಕದೆ, ಅರ್ಧ ಮುಷ್ಟಿಯಷ್ಟು ಹಳದಿ ಸಾಸಿವೆ ಹಾಕಿದೆ. ಈ 3 ಪದಾರ್ಥಗಳನ್ನ ಈ ಮಣ್ಣಿನ ಲೋಟದಲ್ಲಿ ಸೇರಿಸಿ, ಹೊಸ ಮಣ್ಣಿನ ಲೋಟ ಅಮಾವಾಸ್ಯೆ ದಿವಸ ತಗೊಂಡು ನಿಮ್ಮ ದೇವರ ಮನೆಯಲ್ಲಿ ಎದುರುಗಡೆ ಇಟ್ಟು ಪ್ರಾರ್ಥನೆ ಮಾಡಿ, ನನಗಿರುವಂತಹ ಎಲ್ಲಾ ಹಣಕಾಸಿನ ಸಮಸ್ಯೆಗಳು ನಿವಾರಣೆ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಪೂರ್ತಿ ದಿವಸ ಅಮಾವಾಸ್ಯೆ ಅದನ್ನ ಅಲ್ಲಿ ಇರಕ್ ಬಿಟ್ಬಿಡಿ. ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ಇರಲಿ, ಅಥವಾ ಮಧ್ಯಾಹ್ನ ಲೋಟ ತಂದ್ರೆ ನೀವು ರಾತ್ರಿವರೆಗೂ ಅಲ್ಲೇ ಇರಲಿ, ಅಥವಾ ಸಾಯಂಕಾಲ 6 ಗಂಟೆ ಮೇಲೆ ತಂದ್ರೆ ಅಟ್ಲೀಸ್ಟ್ 2-3 ಅವರ್ಸ್ ಆದ್ರೂ ಇರಲಿ. ಅಮಾವಾಸ್ಯೆ ದಿವಸ ಇನ್ನೇನು ನೀವು ಊಟ ಗೀಟ ಮಾಡಿ ಮಲ್ಗಕ್ ಹೋಗ್ತಿದ್ರಿ ಅಂದ ಮೇಲೆ ಈ ಲೋಟವನ್ನ ದೇವರ ಮನೆಯಿಂದ ತೆಗೆದು ಮನೆಯ ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಅದನ್ನು ತೋರಿಸ್ತೀನಿ, ಅದನ್ನು ಕೂಡ ನಿಮಗೀಗ ಡೆಮೋದಲ್ಲಿ ತೋರಿಸ್ತಾ ಇದ್ದೀನಿ. ಪೂರ್ವ ದಿಕ್ಕಿಗೆ ಸರಿಯಾಗಿಡಬೇಕು. ನೋಡಿ, ಇಲ್ಲಿ ಪೂರ್ವ ದಿಕ್ಕು ಬರುವಂಥದ್ದು. ಆಗ್ನೇಯ ದಿಕ್ಕಿಗೆ ಅಡಿಗೆ ಮನೆ ಇರುತ್ತೆ. ಆಗ್ನೇಯ ಬೇಡ, ಈ ಮೂಲೆಗೆ ಆಗ್ನೇಯ ಬರುತ್ತೆ, ಈ ಮೂಲೆಗೆ ಈಶಾನ್ಯ ಬರುತ್ತೆ. ಈಶಾನ್ಯ ಮೂಲೆಗೂ ಇಡಬಾರ್ದು ಈ ಲೋಟವನ್ನ, ಆಗ್ನೇಯ ಮೂಲೆಗೂ ಇಡಬಾರ್ದು, ಸರಿಯಾಗಿ ಪೂರ್ವ ದಿಕ್ಕಿಗೆ ಇಡಬೇಕು. ಆ ಪೂರ್ವ ದಿಕ್ಕಿಗೆ ಟಿವಿ ಅಥವಾ ಫ್ಲವರ್ ವಾಸ್ ಇಟ್ಟಿದ್ರಿ, ಏನಾದ್ರೂ ಇಟ್ಟಿದ್ರಿ ಅನ್ಕೊಳ್ಳಿ, ಈ ಲೋಟ ಯಾರ ಕಣ್ಣಿಗೂ ಕಾಣದ ರೀತಿಯಲ್ಲಿ ಬಚ್ಚಿಡಬೇಕು. ಸಜ್ಜ ಇದ್ರೆ ಸಜ್ಜ ಮೇಲಿಡಿ, ಒಟ್ಟಲ್ಲಿ ಅದು ಪೂರ್ವದ ಗೋಡೆಗೆ ಟಚ್ ಆಗುವ ತರ ಇರಬೇಕು. ಚೇರ್ ಇದ್ರೆ ಚೇರ್ ಹಿಂದಿಡಿ, ಟೇಬಲ್ ಇದ್ರೆ ಟೇಬಲ್ ಹಿಂದೆ ಇಡಿ, ಸೂಕ್ಷ್ಮವಾಗಿ ನೋಡ್ಕೊಳ್ಳಿ, ಅದು ಒಡೆದೋಗ್ಬಾರ್ದು. ಓಪನ್ ಆಗಿರ್ಬೇಕು. ಇದ್ರ ಮೇಲೆ ಬಟ್ಟೆ ಆಗ್ಲಿ ತಟ್ಟೆ ಆಗ್ಲಿ ಮುಚ್ಚಬಾರ್ದು, ಓಪನ್ ಆಗಿರ್ಬೇಕು. ಯಾಕಂದ್ರೆ ವೈಬ್ರೇಷನ್ ಅದು ಪಾಸ್ ಮಾಡ್ತಾ ಇರುತ್ತೆ ಹಣಕಾಸಿನ ಅಟ್ರಾಕ್ಷನ್ಗೆ. ಇದನ್ನ ಎಷ್ಟು ದಿವಸ ಇಡ್ತೀರಿ ಅಷ್ಟು ದಿವಸ ಹಣ ಹರಿದು ಬರ್ತಾನೇ ಇರುತ್ತೆ. ಒಂದ್ ವಾರ ಬಿಟ್ರ ಒಂದ್ ವಾರ ಹಣ ಹರಿದು ಬರುತ್ತೆ, 15 ದಿವಸ ಇಟ್ರ 15 ದಿವಸ ಬರುತ್ತೆ. ನಿಮಗೆ ನಿರಂತರವಾಗಿ ಹಣ ಬೇಕು ಅಂದ್ರೆ ನಿರಂತರವಾಗಿ ಇಡಿ. ಚಿಕ್ಕ ವಸ್ತು ಎಷ್ಟು ಮನೆಯಲ್ಲಿ ಎಷ್ಟು ಜಾಗ ಬೇಕಿದ್ದಕ್ಕೆ, ಎಷ್ಟು ಜಾಗ ಆದ್ರೆ ಸಾಕು. ವರ್ಷಾಂತರಗಟ್ಲೆ ಇಡಿ ಅದನ್ನ. ಮತ್ತೆ ಒಂದು ವರ್ಷ ಆದ್ಮೇಲೆ ಇದ್ರ ಒಳಗಡೆ ಇರುವಂತಹ ಕರ್ಪೂರ ಅದು ಆವಿಯಾಗಿ ಕರಗಿ ಹೋಗಿರುತ್ತೆ. ಒಂದು ಅಮಾವಾಸ್ಯೆ ದಿವಸನೇ ಒಂದು ಮುಷ್ಟಿ ಹೊಸ ಕರ್ಪೂರ ಹಾಕಿ, ಒಂದ್ ಸ್ವಲ್ಪ ಬೇಕಾದ್ರೆ ಹಳದಿ ಸಾಸಿವೆ ಹಾಕಿ, ಕಾಯಿನ್ ಅಲ್ಲೇ ಇರಲಿ. ನಿರಂತರವಾಗಿದ್ದಷ್ಟು ನಿರಂತರ ಲಕ್ಷ್ಮೀ ಪ್ರಾಪ್ತಿ. ಇದನ್ನ ಮಾಡಿ ನೋಡಿ. ಒಂದು ಅಮಾವಾಸ್ಯೆ, ಒಂದೇ ಒಂದು ಅಮಾವಾಸ್ಯೆಗೆ ಇಡಬೇಕು, ಪ್ರತಿ ಅಮಾವಾಸ್ಯೆಗೆ ಇಡಬಾರ್ದು. ಇದನ್ನ ಒಂದ್ಸಲ ಇಟ್ಟರೆ ಮುಗೀತು, ಲೈಫ್ ಲಾಂಗ್ ಹಂಗೆ ಇರುತ್ತೆ. ಅದರಲ್ಲಿ ಪರಿವರ್ತನೆ ಮಾಡುವಂಥದ್ದು ನಿಮಗೆ ವರ್ಷ ವರ್ಷ ಆದ್ಮೇಲೆ ಕರ್ಪೂರ ಎಲ್ಲ ಆವಿಯಾಗಿರುತ್ತಲ್ಲ, ಕರ್ಪೂರ ಹಾಕೊಳ್ಳಿ, ಸ್ವಲ್ಪ ಹಳದಿ ಸಾಸಿವೆ ಹಾಕೊಳ್ಳಿ, ಕಾಯಿನ್ಸ್ ಅದರಲ್ಲಿ ಇರಲಿ. ಆದ್ರೆ ಇದು ಇಟ್ಟಿದ್ದೀರಾ ಅಂತ ಬೇರೆಯವ್ರಿಗೆ ಗೊತ್ತಾಗಬಾರ್ದು, ಯಾಕೆಂದ್ರೆ ಗುಪ್ತವಾಗಿಡುವಂಥದ್ದು. ಇದನ್ನ ಮಾಡ್ಕೊಳ್ಳಿ. ಈ ಚಮತ್ಕಾರಿ ತಂತ್ರ, ಅದೃಷ್ಟ ಲಕ್ಷ್ಮಿಯನ್ನ ಮನೆಗೆ ಕರೆಸುವಂತಹ ತಂತ್ರ, ಸ್ಥಿರವಾಗಿ ನಿಲ್ಲಿಸುವಂತಹ ತಂತ್ರ ಹೇಳ್ಕೊಟ್ಟಿದ್ದೀನಿ. ಇದನ್ನ ಮಾಡ್ಕೊಂಡು ನೋಡಿ ಈ ಅಮಾವಾಸ್ಯೆಗೆ. ಮಾತೆ ಮಹಾಲಕ್ಷ್ಮಿಯ ವಾಸ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿರ್ಲಿ. ಧನ ಕನಕ ಆಯುರಾರೋಗ್ಯ ಸಂಪತ್ತು ಐಶ್ವರ್ಯ ಎಲ್ಲ ಕೊಟ್ಟು ಕರುಣಿಸಲಿ ಮಾತೆ ಮಹಾಲಕ್ಷ್ಮಿ. ಶ್ರೀಮನ್ನಾರಾಯಣರ ಆಶೀರ್ವಾದ, ಪರಶಿವನ ಪರಮೇಶ್ವರ ಪಾರ್ವತಿಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸರಿಯಾಗಿ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಮಾವಾಸ್ಯೆಯ ಅದ್ಭುತ ವಿಷಯಗಳು ಮಾತಾಡ್ಲಿಕ್ಕಿದೆ, ಹೇಳ್ತೀನಿ ನಿಮಗೆಲ್ಲ.
ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ ವೀಕ್ಷಕರೇ. ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅಜಿನೋಮೋಟೋ ಆಗಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ, ಹಿತಕರ, ಶುಚಿಕರ ಪದಾರ್ಥಗಳನ್ನು ಬಳಸಿ ಅಡುಗೆ ಮಾಡ್ತಾರೆ. ನೀವು ಯಾಕೆ ಒಮ್ಮೆ ಆ ಚಾನಲ್ನ ನೋಡಬಾರ್ದು, ಅಲ್ಲಿರುವ ವಿಡಿಯೋವನ್ನು ಟ್ರೈ ಮಾಡಬಾರ್ದು? ಮಾಡಿ. ನಿಮಗಿಷ್ಟ ಆದ್ರೆ ಚಾನಲ್ ಅನ್ನ ಸಪೋರ್ಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಪ್ರೋತ್ಸಾಹ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಈ jeeth media network channel ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ, ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.